Hi guys, welcome back to my channel. ಹೇಗಿದ್ರೆಲ್ಲರೂ? ಚೆನ್ನಾಗಿದ್ದೀರಾ? ಇವತ್ತು ನೋಡಿ ಏನಿದು ಸ್ವಾತಿ ಕಾರ್ ಬೈಕ್ ಅದು ಮಕ್ಕಳದು ತೋರಿಸ್ತಾ ಇದ್ದಾರೆ ಅಂತ ನೀವು ಅನ್ಕೋಬೋದು. ತುಂಬ ಜನ ನನ್ನ ತುಂಬ ರಿಪೀಟಾಗಿ ಕೇಳ್ತಾಯಿದ್ರಿ, ವೀರುದು ಕಾರ್ ಎಲ್ಲಿ ತೊಗೊಂಡಿದ್ದು ಆ್ಯಂಡ್ ವೀರುದು ತುಂಬ ನೀವು ಟಾಯ್ಸ್ ಎಲ್ಲ ಕೇಳ್ತಾ ಇರ್ತೀರ. ಆ್ಯಂಡ್ ವೀರುದು ಸೆಕೆಂಡ್ ಇಯರ್ ಬರ್ಡೇ ಕೂಡ ಈ ಮಂತಲ್ಲಿ ಬರ್ತಾಯಿದೆ. ಹಾಗಾಗಿ ನನಗೆ ಈ ಥರದೊಂದು ಬೈಕ್ ತೊಗೋಬೇಕಂತ ಸಖತ್ ಆಸೆ ಐತಾಯ್ತಾ. ಕಾರ್ ತೊಗೊಂಡವಾಗೆ ಅಂದ್ಕೊಂಡಿದ್ವಿ ಒಂದು ಬೈಕ್ ಕೂಡ ಕೊಡಿಸ್ಬೇಕು ಅವನಿಗೆ ಅಂತ. ಸರಿ, ಇನ್ನೊಂದು ವರ್ಷ ಆಗಲಿ ಆಮೇಲೆ ಕೊಡ್ಸೋಣ ಅಂದ್ಬಿಟ್ಟು ನಾವು ಸೆಕೆಂಡ್ ಇಯರ್ ಬರ್ಡೇಗೆ ಪರ್ಚೇಸ್ ಮಾಡೋಣ ಅಂತ ಬಂದಿರೋದು. ಆ್ಯಂಡ್ ಅವನಿಗೆ ಸಖತ್ ಇಷ್ಟ ಆಗೋಯ್ತು. ನೋಡಿದ ತಕ್ಷಣ ಅವನೇ ಎತ್ತಿ ಎತ್ತಿ ಕುತ್ಕೊತಾ ಇದ್ದ. ಆ್ಯಂಡ್ ಇಲ್ಲೆಲ್ಲ ತುಂಬ ಅಫೋರ್ಡಬಲ್ ಪ್ರೈಸ್, ಅಂದರೆ ನಿಮಗೆ ಬೈಕೆಲ್ಲ ಬರೀ ಎರಡು ಸಾವಿರದ ಐನೂರು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ನಾವಿವತ್ತು ಬಂದಿರೋದು Karnataka Toy Store ಅಂತ. ಇವರ ಸ್ಟೋರ್ ಬಂದ್ಬಿಟ್ಟು ಲಗ್ಗೆರೆಯಲ್ಲಿದೆ. ನಾನು ಇವರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಆಗಿರ್ಬೋದು, ಶಾಪ್ ಅಡ್ರೆಸ್ ಎಲ್ಲ ನಾನು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಆ್ಯಂಡ್ ಇವರ ವಾಟ್ಸಪ್ ನಂಬರ್ ಕೂಡ ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ. ಸೊ ನಿಮ್ಗೆ ಏನಾದ್ರು ನಿಮ್ಮ ಮಕ್ಳಿಗೆ ಬೇಕು ಅಂದರೆ ಬಂದು ಪರ್ಚೇಸ್ ಮಾಡ್ಬೋದು. ಗೊಂಬೆನ ಕೂಡ ಕರ್ಕೊಂಬಂದಿದ್ವಿ, ಅವರು ಕೂಡ ತುಂಬ ಟಾಯ್ಸ್ ಎಲ್ಲ ನೋಡ್ತಾಯಿದ್ರು. ಅಂದರೆ ಕಾರು ಬೈಕು ಎಲ್ಲ ನೋಡ್ತಾಯಿದ್ರು. ಮಕ್ಳಿಗೆ ತುಂಬ ಚೆನ್ನಾಗಿದೆ. ನೀವೇ ಬಂದು ನೋಡಿ ತೊಗೋಬೋದು, ಇಲ್ಲ ಬರೋಕ್ಕಾಗಲ್ಲ ಅಂದರೆ ನೀವು ವೀಡಿಯೋ ಕಾಲ್ ಮಾಡಿ ಯಾವ್ದು ಬೇಕು ಎತ್ತ ಅಂತ ನೋಡ್ಕೋಬೋದು. ಆ್ಯಂಡ್ ಮನೆಗೆ ನಿಮಗೆ ಬ್ಯಾಂಗ್ಳೂರಲ್ಲೇ ಇದ್ದೀನಿ ಅಂದರೆ ನಿಮಗೆ ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ ಕೂಡ ಕೊಡ್ತಾರೆ. ಆ್ಯಂಡ್ ನಮ್ಮ ಕಾಲದಲ್ಲಿ ಇದೆಲ್ಲ ಇರಲಿಲ್ಲ, ಈಗ ಮಕ್ಕಳಿಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಸುಮ್ಮನೆ ಈ ಫೋನು, ಐಪ್ಯಾಡು ಆ ಥರದ್ದೆಲ್ಲ ಅದ್ರ ಮೇಲೆ ನೀವು ದುಡ್ಡು ವೇಸ್ಟ್ ಮಾಡಿ ಮಕ್ಳದ್ದು ಕೊಡ್ಸೋದಕ್ಕಿಂತ ಮಕ್ಳು ಆಟ ಆಡಲಿ, ಮಕ್ಳು ಏಜಲ್ಲಿ ಮಕ್ಳು ಆಟ ಆಡಲಿ ಅಂತ ಈ ಥರದನ್ನ ಕೊಡಿಸಿ. ತುಂಬ ಒಳ್ಳೆ ಕ್ವಾಲಿಟಿ ಇವ್ರ ಹತ್ರ ಕಾರ್ ಮತ್ತು ಬೈಕ್ಗಳು ಮತ್ತು ಸೈಕಲ್ ಎಲ್ಲ ನಿಮಗೆ ಸಿಗುತ್ತೆ. ಸೊ ಒಂದ್ಸತಿ ಬಂದು ನೋಡಿ. ಆ್ಯಂಡ್ ತುಂಬ ಸ್ಟಾಕ್ಸ್ ಇದೆ ಆಯಿತಾ, ನೀವು ಎಲ್ಲೂ ನೋಡಿರಲ್ಲ ಈ ಥರ ರೇಂಜಲ್ಲಿರೋ ಕಾರ್ಗಳು, ಜೀಪ್ಗಳು ಮತ್ತು ಬೈಕ್ಗಳನ್ನ. ತುಂಬ ವೆರೈಟಿ ಇದೆ ಆ್ಯಂಡ್ ತುಂಬ ಒಳ್ಳೆಯ ಕ್ವಾಲಿಟಿ, ತುಂಬ ರಫ್ ಯೂಸ್ ಮಾಡ್ತಾರಪ್ಪ. ನಮ್ಮ ಮನೇಲಿ ಇಬ್ಬರಿಬ್ಬರು ಮೂರು ಮೂರು ಜನ ಮಕ್ಳು ಇದ್ದಾರೆ ಅಂದರೂ ಕೂಡ ನೀವು ತೊಗೊಬೋದು. ತುಂಬ ಒಳ್ಳೆಯ ಕ್ವಾಲಿಟಿ ಕಾರ್ಗಳಂತೂ ಸಿಗುತ್ತೆ. ನಾನು ವೀರು ಕಾರ್ ತೊಗೊಂಡಿರೋದು ಇವ್ರ ಹತ್ರನೇ. ಆ್ಯಂಡ್ ಬೈಕ್ ಕೂಡ ನಾನು ಇಲ್ಲೇ ತೊಗೊಳಕ್ಕೆ ಬರ್ತಿದ್ದೀನಿ. ಆ್ಯಂಡ್ ಪ್ರೈಸ್ ಕೂಡ ಅಷ್ಟೇ, ನೀವು ಎಲ್ಲಿ ಬೇಕಾದ್ರೂ ಬೆಂಗಳೂರಲ್ಲಿ ವಿಚಾರಿಸಿ ನೋಡಿ, ಬೆಂಗಳೂರು ಬಿಟ್ಟು ಆಚೆ ಕಡೆ ಕೂಡ ವಿಚಾರಿಸಿ ನೋಡಿ, ಇವರಷ್ಟು ಕಮ್ಮಿಗೆ ನೀವು ಎಲ್ಲೂ ಸಿಗೋಕ್ಕೆ ಚಾನ್ಸೇ ಇಲ್ಲ. ಆ್ಯಂಡ್ ಹಾಗಾಗಿ ಹೇಳ್ತಾ ಇರೋದು, ವೀರು ಕಾರ್ ಇವತ್ತೂ ಇವಾಗ ತಂದಿರೋ ಹೊಸ ಕಾರ್ ಥರ ಇದೆ. ಆ್ಯಂಡ್ ಇವತ್ತವರೆಗೂ ಏನೇ ಒಂದೇ ಒಂದು ಚಿಕ್ಕ ಪ್ರಾಬ್ಲಮ್ ಕೂಡ ನಮಗೆ ಬಂದಿಲ್ಲ, ಚಾರ್ಜ್ ಆಗೋದಾಗಿರ್ಬೋದು. ಆ್ಯಂಡ್ ನಿಮಗೆ ಏನಂದರೆ ಮ್ಯಾನ್ಯುವಲ್ ಓಡಿಸ್ತೀನಿ ಅಂದರೆ ಮಕ್ಕಳು ಒಂದು ನಾಲ್ಕೈದು ವರ್ಷ ಆದಮೇಲೆ ಅವರು ಮ್ಯಾನ್ಯುವಲಿ ಕೂಡ ಅವರು ಓಡಿಸ್ಬೋದು. ಇನ್ನು ಚಿಕ್ಕ ಮಕ್ಕಳಿದ್ದಾರೆ ಅಂದರೆ ನಿಮಗೆ ಅವರು ರಿಮೋಟ್ ಕಾರ್ ಕೊಡ್ತಾರೆ. ಆ್ಯಂಡ್ ಫೋನಲ್ಲಿ ಕೂಡ ನೀವು ಅದನ್ನು ವರ್ಕ್ ಮಾಡ್ಬೋದು. ಆ ಥರ ಕೂಡ ಅವರು ಫೀಚರ್ಸ್ ಇರುತ್ತೆ. ಸೊ ತುಂಬ ಸಖತ್ತಾಗಿರುತ್ತೆ, ಬಿಲ್ಟ್ ಕ್ವಾಲಿಟಿ ಸಖತ್ತಾಗಿರುತ್ತೆ. ಆ್ಯಂಡ್ ನನಗೆ ಆಸೆ ಇದ್ದಿದ್ದು ಈ ಥರ ಯಾವುದಾದ್ರೂ ಬೈಕ್ ಅಂದರೆ R one five R one ಅಂತಾರಲ್ಲ, ಆ ಥರ ಬೈಕ್ ಕೊಡಿಸ್ಬೇಕು ಅಂತ. ಲಾಸ್ಟ್ ಟೈಮ್ ನಾವು ಕಾರ್ ರೆಡ್ ಕಲರ್ ತೊಗೊಂಡಿದ್ವಿ. ಸೊ ಈ ಸತಿ ಬ್ಲೂ ಅಲ್ಲಿ ಇಲ್ಲ ವೈಟ್ ಆ ಥರ ಡಿಫ್ರೆಂಟ್ ಕಲರ್ ನೋಡೋಣ ಅಂತ ಆಸೆ ಇತ್ತು ನನಗೆ. ಬ್ಲೂ ನೋಡಿದ ತಕ್ಷಣ ಒಂಥರ ಅಟ್ರ್ಯಾಕ್ಟ್ ಆಯಿತು, ತುಂಬ ಚೆನ್ನಾಗಿತ್ತು. ಅಲ್ಲಿ ಇಲ್ಲಿ ಏನಂದರೆ ತುಂಬ ಸೈಜಸ್ ಕೂಡ ಸಿಗುತ್ತೆ. ನಾನು ಹೇಳ್ದಂಗೆ ಚಿಕ್ಕ ಸೈಕಲಿಂದ ದೊಡ್ಡ ಬೈಕ್ಗಳವರೆಗೂ ನಿಮಗೆಲ್ಲ ಸಿಗುತ್ತೆ. ಆ್ಯಂಡ್ ಇವಾಗ ಟ್ರೈ ಸೈಕಲ್ ಅಂತಾರೆ ನೋಡಿ, ಆ ಥರದ್ದು ಕೂಡ ಇರುತ್ತೆ. ಇಲ್ಲಿ ಬಂದು ನೋಡಿ ನಿಮಗೆ ಯಾವ್ದ್ಯಾವ್ದಪ್ಪ ಇದು, ಎಷ್ಟು ಥರ ಇದೆ ಇವ್ರ ಹತ್ರ ಅಂತ ಅನಿಸುತ್ತೆ. ಸೊ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಯಾರು ನಿಮಗೆ ಕಸಿನ್ ಆಗಿರ್ತಾರೆ ಮಕ್ಕಳು, ನಿಮ್ಮ ಅಣ್ಣನ ಮಕ್ಕಳು ಇಲ್ಲ ನಿಮ್ಮ ಅಕ್ಕನ ಮಕ್ಕಳಿಗೆ ಗಿಫ್ಟ್ ಮಾಡೋಕ್ಕೂ ತೊಗೋಬೋದು. ಇವಾಗ ಎರಡೂವರೆ ಸಾವಿರ ರೂಪಾಯಲ್ಲಿ ಸುಮ್ಮನೆ ಯಾವುದೋ ಒಂದು ಟಾಯ್ಸ್ ತರ್ತೀರಾ, ಮೂರು ದಿನಕ್ಕೆ ಹಾಳಾಗೋಗುತ್ತೆ. ಅದ್ರ ಬದಲು ಈ ಥರ ಕೊಟ್ಟರೆ ತುಂಬ ದಿನ ಓಡಿಸ್ತಾರೆ ಆ್ಯಂಡ್ ನೆನ್ಪಿಟ್ಕೊತಾರೆ ಆ್ಯಂಡ್ ತುಂಬ ಚೆನ್ನಾಗಿರುತ್ತೆ. ನನಗಂತೂ ಸಖತ್ ಇಷ್ಟ ಆಯಿತು. ನಿಮ್ಮ ಮಕ್ಕಳಿಗೆ ತೊಗೋತೀರಲ್ಲ, ಗಿಫ್ಟ್ ಆಪ್ಷನ್ಗೆ ನೀವು ಏನಾದರೂ ನೋಡ್ತಾ ಇದ್ದೀರಾ, ಈ ಥರ ಕಾರು, ಬೈಕ್ಗಳು, ಸ್ಟ್ರಾಲರ್ಸು, ಟ್ರೈಸೈಕಲ್ಸು ಈ ಥರದ್ದೆಲ್ಲ ನೋಡ್ತಾ ಇದ್ದೀರಾ. ಆ್ಯಂಡ್ ಈ ವಾಕಿಂಗ್ ಕರ್ಕೊಂಡು ಹೋಗುವಾಗ ಮಕ್ಕಳಿಗೆ ಸೈಕಲ್ ಇರುತ್ತೆ ನೋಡಿ, ಆ ಥರದ್ದು. ಹೆಣ್ಮಕ್ಳು ಅಂದರೆ ವೆಸ್ಪಾ ಎಲ್ಲ ಇದೆ ಗೊತ್ತಾ, ಎಷ್ಟು ಕ್ಯೂಟಾಗಿದೆ ಗೊತ್ತಾ. ಖಂಡಿತ ಹೋಗಿ ತೊಗೊಳ್ಳಿ, ಸಖತ್ತಾಗಿದೆ. ಆ್ಯಂಡ್ ಪ್ರೈಸಿಂಗ್ ಡೀಟೇಲ್ಸ್ ಎಲ್ಲ ನಾನು ನಿಮ್ಗೆ ಇವಾಗ ಹೇಳ್ತೀನಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ please like, share and comment. ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಗೈಸ್, ಪ್ರೈಸ್ ವಿಷಯಕ್ಕೆ ಬಂದರೆ ಈ ಬೈಕ್ ಎಲ್ಲ ನಿಮಗೆ ಬರೀ ಎರಡೂವರೆ ಸಾವಿರ ರೂಪಾಯಿ ಸಿಗುತ್ತೆ ಆಯಿತಾ. ನಿಮ್ಗೆ ಎರಡೂವರೆ ಸಾವಿರ ರೂಪಾಯಿಗೆ ಒಂದು ಮಕ್ಳದ್ದು ಬೈಕ್ ಸಿಗುತ್ತೆ ಅಂದರೆ ನೀವು ಯೋಚನೆ ಮಾಡಿ ಎಷ್ಟು ಕಮ್ಮಿ ಇರ್ಬೋದು ಅಂತ. ಆ್ಯಂಡ್ ಈ ಗಾಡಿ ಏನು ನೋಡ್ತಾ ಇದ್ದೀರಾ, ಈ ಜೀಪು ನಿಮಗೆ ಬರೀ ಫೈವ್ ತೌಸಂಡ್ ರುಪೀಸ್ ಆಯಿತಾ. ಇದು ಅಷ್ಟೇ ತುಂಬ ಚೆನ್ನಾಗಿದೆ, ಆರಾಮಾಗಿ ಮಕ್ಕಳು ಎರಡು ಮೂರು ವರ್ಷ ಅಂತೂ ಆರಾಮ್ಸೆ ಯೂಸ್ ಮಾಡ್ಬೋದು. ಆ್ಯಂಡ್ ಇಲ್ಲಿ ಬಂದು ನೋಡಿ, ಬೆನ್ಸ್ ಕಾರ್ ಇದೆ, ಇದು ನಿಮಗೆ ಬರೀ ಆರು ಸಾವಿರ ರೂಪಾಯಿಗೆ ಸಿಗುತ್ತೆ. ಸೊ ಇದು ಅಷ್ಟೇ ತುಂಬಾ ಅವಾಗೆಲ್ಲ ಸಖತ್ ಟ್ರೆಂಡಿಂಗ್ ಆಗಿತ್ತು. ಆ್ಯಂಡ್ ನಾವು ಚಿಕ್ಕ ವಯಸ್ಸಲ್ಲೆಲ್ಲ ಇದನ್ನೆಲ್ಲ ನೋಡೇ ಇಲ್ಲ. ಇವಾಗ ನೋಡಿ ಎಂತೆಂಥ ಕಾರು, ಬೈಕು ಎಲ್ಲ ಮಕ್ಳಿಗೆ ಸಿಗುತ್ತೆ. ಸೊ ಒಂದ್ಸತಿ ಕಲೆಕ್ಷನ್ಸ್ ಎಲ್ಲ ತೋರಿಸ್ತೀನಿ, ನೋಡ್ಕೊಬನ್ನಿ. ಇಲ್ಲಿ ಏನಿದೆ ಅಷ್ಟೇನಾ? ಇನ್ನೂ ಇಲ್ಲ, ಬೇರೆ ಬೇರೆ ಇರೋದೇ ಅಲ್ಲಿ ಎಕ್ಸ್ಟ್ರಾ ಎಕ್ಸ್ಟ್ರಾ ಇರೋದು. ಒಳಗಡೆನೂ ಒಂದಷ್ಟಿದೆ, ಈ ಕಡೆನೂ ನೀವು ನೋಡ್ತಾ ಇರ್ಬೋದು. ಆ್ಯಂಡ್ ಒಳಗಡೆ ಒಂದು ಹೊಸ ಕಾರ್ ಇದೆ, ಅದಂತೂ ತುಂಬಾನೇ ಚೆನ್ನಾಗಿದೆ, ನಿಮಗೆ ತೋರಿಸ್ತೀನಿ ಬನ್ನಿ. ಆ್ಯಂಡ್ ನನ್ನ ಸಬ್ಸ್ಕ್ರೈಬರ್ಸ್ ಯಾರ್ಯಾರಿದ್ದೀರಾ ಅವ್ರಿಗೆ ಒಂದು ಒಳ್ಳೆ ಆಫರ್ ಕೂಡ ಇರುತ್ತೆ. ನನ್ನ ವಿಡಿಯೋ ನೋಡಿಕೊಂಡು ಲೈಕ್ ಮಾಡಿಕೊಂಡು ವಿಡಿಯೋ ತಂದು ಇವ್ರಿಗೆ ಏನಾದ್ರು ತೋರಿಸಿದ್ರೆ ನೀವು ನಿಮ್ಗೆ ಈ ರೆಡ್ ಕಾರ್ ಏನಿದೆ ಇದು ನಿಮಗೆ ಏಯ್ಟ್ ಡಬಲ್ ನೈನ್ ಜೀರೋ ರುಪೀಸ್ಗೆ ಸಿಗುತ್ತೆ. ಆ್ಯಂಡ್ ವಿತೌಟ್ ಏನಂದ್ರೆ ವೀಲ್ಗೆ ಲೈಟ್ ಇರುತ್ತಲ್ಲ, ಅದು ಇಲ್ಲದೆ ಇರೋದು. ಬಟ್ ಸಖತ್ತಾಗಿದೆ, ನಂಗೆ ನಿಜವಾಗ್ಲೂ ಇದೇ ಇಷ್ಟ ಆಗಿದ್ದು. ಲಾಸ್ಟ್ ಟೈಮ್ ಅಷ್ಟೇ ಇದನ್ನೇ ನಂಗೆ ಸಖತ್ ಇಷ್ಟ ಆಗಿದ್ದು. ತುಂಬಾನೇ ಚೆನ್ನಾಗಿದೆ ಕಾರ್ ಮಾತ್ರ. ಸೊ ಯಾರು ಬೇಕಂದ್ರೆ ವಿಡಿಯೋ ನೋಡ್ಕೊಂಡ್ ಬನ್ನಿ, ಒಳ್ಳೆ ಆಫರಲ್ಲಿ ನಿಮಗೆ ಇದು ಸಿಗುತ್ತೆ. ಇದು ನೋಡಿದ್ರೆ ಇದು ಮೂವತ್ನಾಲ್ಕು ಸಾವಿರ ಅಂತೆ. ಇದರಲ್ಲಿ ಸೀಟ್ ಎಲ್ಲ ಅಡ್ಜಸ್ಟ್ ಮಾಡ್ಕೋಬಹುದು, ಇಬ್ರು ಕೂತ್ಕೋಬಹುದು. ಆ್ಯಂಡ್ ಇದು ನೋಡಿದ್ರೆ ಲೆಫ್ಟ್ ಸೈಡ್ ನಿಮಗೆ ಸ್ಟೇರಿಂಗ್ ಬರುತ್ತೆ. ಸೊ ಇದು ಅಷ್ಟೇ ತುಂಬ ಚೆನ್ನಾಗಿದೆ, ತುಂಬ ಹೆವಿ ಗೇಜ್. ನೀವು ಕಮ್ಮಿ ಅಂದರೂ ಇದನ್ನು ಒಂದು ನಲ್ವತ್ತೈವತ್ತು ವರ್ಷ ಮಕ್ಕಳು ಅವ್ರ ಮಕ್ಳಿಗೂ ಬೇಕಾದ್ರೆ ಇದನ್ನು ನೀವು ಕೊಡ್ಬೋದು, ಅಷ್ಟು ಚೆನ್ನಾಗಿದೆ. ಆ್ಯಂಡ್ ತುಂಬ ಲಕ್ಸುರಿ ಆಗಿದೆ ಆ್ಯಂಡ್ ಸಖತ್ತಾಗಿದೆ. ತುಂಬ ಹೆವಿ ಗೇಜ್ ಅಂದರೆ ಬೇಕಾದ್ರೆ ನಾವೇ ಕುತ್ಕೊಂಡು ಓಡಿಸ್ಬೋದು, ಆ ಥರ ಏನೂ ಆಗಲ್ಲ, ಆರಾಮಾಗಿದೆ. ಆ್ಯಂಡ್ ಇದ್ರಲ್ಲಿ ಮ್ಯೂಸಿಕ್ ಇರುತ್ತೆ. ಸೊ ಎಲ್ಲ ವರ್ತ್. ಇವಾಗ ಏನು ಕೊಡ್ತೀವಿ ಅದಕ್ಕಿಂತ ಆ ದುಡ್ಡಿಗೆ ಕಾಸಿಗೆ ತಕ್ಕ ಕಜ್ಜಾಯ ಅಂತಾರಲ್ಲ ಆ ಥರ ಈ ಕಾಸಿಗೆ ಇದು ಬೆಸ್ಟು ಆ್ಯಂಡ್ ಅಫೋರ್ಡಬಲ್. ಸಾಕಪ್ಪ, ಒಂದು ಎರಡು ವರ್ಷ ಮಕ್ಕಳು ಯೂಸ್ ಮಾಡಂಗಿದ್ರೆ ಸಾಕು ಅನ್ನಂಗಿದ್ರೆ ನೀವು ಬೇಕಂದರೆ ಎರಡೂವರೆ ಸಾವಿರ ಐದು ಸಾವಿರ ರೂಪಾಯಿ ಕೂಡ ತೊಗೊಬೋದು. ಈ ಮಕ್ಕಳಿಗೆ ಬರ್ಡೇ ಗಿಫ್ಟ್ ಆಗಿರ್ಬೋದು, ಅದೆಲ್ಲ ಕೂಡ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಖುಷಿ ಕೂಡ ಪಡ್ತಾರೆ ಮಕ್ಳಿಗೆ. ಟಿ ವಿ ಅದು ಇದು ತೋರ್ಸೋದಕ್ಕಿಂತ ಈ ಥರ ಆಟ ಆಡ್ಸೋದು ತುಂಬಾ ಚೆನ್ನಾಗಿರುತ್ತೆ. ನಮಗಂತೂ ಇದೆಲ್ಲ ಇರಲಿಲ್ಲ ಅವಾಗ, ಇವಾಗ ಇದೆ, ಅವ್ರಿಗೆ ಕೊಡೋಣ ಅಂತ ಒಂದು ಆಸೆ ಅಷ್ಟೇ. ನೋಡ್ತಾ ಇರ್ಬೋದು ಎಲ್ಲ ಇದೆ, ಒಂದಕ್ಕಿಂತ ಒಂದು the best. ನಂಗೆ ಈ ಬ್ಲೂ ಒಂದು ಕೂಡ ತುಂಬ ಇಷ್ಟ ಆಯಿತು. ಇದು ಅಷ್ಟೇ ಬೆನ್ಸ್ ಬೆನ್ಸ್ ಇದೆ. ನಂಗೆ ನೀರು ತೊಗೊಂಡೋಗಿದ್ದಿರಲಿಲ್ಲ ಆಯಿತಾ, ಇದಿದ್ರೆ ಎಸ್ಕೊಡ್ತೆ. ಚೆನ್ನಾಗಿಲ್ಲ, ಇದು ಚೆನ್ನಾಗಿದೆ, ವೈಟು ಸಖತ್ತಾಗಿದೆ, ಸೂಪರ್ ಆಗಿದೆ. ಆ್ಯಂಡ್ ನಾನು ಆವಾಗಲೇ ಹೇಳ್ದಂಗೆ ಆಫರಲ್ಲಿ ಸಿಗುತ್ತೆ ನನ್ನ ಸಬ್ಸ್ಕ್ರೈಬರ್ಸ್ಗೆ. ಸೊ ಬಂದು ತೊಗೊಳ್ಳಿ, ಇದು ಅಷ್ಟೇ ಸೂಪರ್ ಆಗಿದೆ. ಆ್ಯಂಡ್ ತುಂಬ ಆಫರಲ್ಲಿ ಸಿಗುತ್ತೆ ನಿಮಗೆ, ತುಂಬ ಕಮ್ಮಿ ಬೆಲೆಗೆ ನಿಮಗೆ ಈ ಒಂದು ಕಾರ್ ಸಿಗ್ತಾ ಇರೋದು ಏಯ್ಟ್ ಡಬಲ್ ನೈನ್ ಜೀರೋಗೆ. ಆ್ಯಂಡ್ ಅದರಲ್ಲಿ ಏನು ಟಯರಲ್ಲಿ ಲೈಟ್ ಬರುತ್ತೆ ಅದೊಂದು ಇರಲ್ಲ ಅಷ್ಟೆ, ಬಟ್ ಎಲ್ಲ ಹಾಗೆ ಇದೆ. ಆಲ್ಮೋಸ್ಟ್ ಸೇಮ್ ವೀರು ಹತ್ರ ಯಾವುದಿದೆ ನೋಡಿ ಅದೇ ಥರದ್ದು. ಇದು ಅಷ್ಟೇ ತುಂಬಾ ಸೂಪರ್ ಆಗಿರುತ್ತೆ. ಇದರಲ್ಲೆಲ್ಲ ದೊಡ್ಡವರೇ ಕೂತ್ಕೊಂಡು ಓಡಿಸಿ ವಿಡಿಯೋಗಳು ಹಾಕಿರ್ತಾರೆ, ನೀವು ನೋಡಿರ್ತೀರ ಇನ್ಸ್ಟಾಗ್ರಾಮಲ್ಲೆಲ್ಲ. ಸೊ ಅಷ್ಟು ಕ್ವಾಲಿಟಿ ಅಂತೂ ಸೂಪರ್ ಆಗಿರುತ್ತೆ, ಒಂದು ಮಾತಿಲ್ಲ. ಓಕೆ, ಇನ್ನೊಂದು ಸೈಕಲ್ಲು ಸಿಗುತ್ತೆ ಆಯಿತಾ. ಇವಾಗ ನೀವು ಮಕ್ಕಳಿಗೆ ವಾಕಿಂಗ್ ಕರ್ಕೊಂಡು ಹೋಗೋಕ್ಕೆ ಎಲ್ಲ ಕಷ್ಟ ಆಗುತ್ತೆ. ಇವಾಗ ವೀರುಗೆ ಏನು ಗೊತ್ತಾ, ನಮ್ಮ ಮನೆ ಹತ್ರ ವಾಕಿಂಗ್ ಕರ್ಕೊಂಡು ಹೋಗ್ಬೇಕಂದ್ರೆ ನಾವು ಸೊಂಟದಲ್ಲೇ ಇಟ್ಕೋಬೇಕು, ಜಾಸ್ತಿ ಹೊತ್ತು ನಡೆಯಲ್ಲ, ನಾವು ಸೊಂಟದಲ್ಲಿ ಇಟ್ಕೊಂಡು ಹೋಗೋಕ್ಕೂ ಆಗಲ್ಲ. ಈ ಥರ ಕೂಡಿಸ್ಕೊಂಡು ನೀವು ವಾಕ್ ಮಾಡಿಕೊಂಡು ಕರ್ಕೊಂಡು ಹೋಗಿ ಬರ್ಬೋದು. ಆ್ಯಂಡ್ ನೋಡಿ ಚೆನ್ನಾಗೆ ಮೂವ್ ಆಗುತ್ತೆ, ಬೆಲ್ ಇದೆ ಆ್ಯಂಡ್ ಸೇಫ್ಟಿ ಇದೆ ಸುತ್ತಲೂ. ಆ್ಯಂಡ್ ಪ್ರೈಸ್ ಬರೀ ನಾಲ್ಕೇ ಸಾವಿರ. ನೀವು ಆನ್ಲೈನಲ್ಲಿ ಚೆಕ್ ಮಾಡಿದ್ರು ಇಷ್ಟು ಒಳ್ಳೆ ಕ್ವಾಲಿಟಿಗೆ ಇಷ್ಟು ಕಮ್ಮಿ ಪ್ರೈಸಲ್ಲಿ ನಿಮಗೆ ಸಿಗಲ್ಲ. ಆ್ಯಂಡ್ ಹಿಂದೆ ಬ್ಯಾಸ್ಕೆಟ್ ಇರುತ್ತೆ ಆ್ಯಂಡ್ ಪ್ರಿಟಿ ಗುಡ್ ಕ್ವಾಲಿಟಿ ಅಂತೂ ಸೂಪರ್ ಆಗಿದೆ. ನಂಗೆ ಸಖತ್ ಇಷ್ಟ ಆಯಿತು. ಬೆಲ್ಲೆಲ್ಲ ಇದೆ, ವೀರುಗೆ ಇದು ಇಲ್ಲೇ ತೊಗೋಬೋದಿತ್ತಲ್ಲಪ್ಪ, ಬರೀ ನಾಲ್ಕು ಸಾವಿರ ಅಂತ ಅನ್ಕೊತಾ ಇದ್ದೆ. ಸೊ ನಿಮ್ಗೇನಾದರೂ ಬೇಕು ಅಂದರೆ ಇಲ್ಲೇ ಬಂದು ಪರ್ಚೇಸ್ ಮಾಡಿ, ಮಸ್ತಾಗಿದೆ, ಸೂಪರ್.
ಆ್ಯಂಡ್ ನೀವು ಇವ್ರ ಹತ್ರ ಈ ಥರ ಚಿಕ್ಕದು ಡರ್ಟ್ ಕಾರ್ ಅಂತಾರಲ್ಲ, ಆ ಥರದ್ದು ಆರ್ ಸಿ ಕಾರ್ಗಳು ಅದನ್ನು ಬೇಕಾದರೂ ನೀವು ಪರ್ಚೇಸ್ ಮಾಡ್ಬೋದು. ಒಂಥರ ಮಜಾ ಇರುತ್ತೆ, ನಮಗೆ ಓಡಿಸ್ತಾ ಇದ್ರೆ ಒಂಥರ ಸಖತ್ ಖುಷಿ ಅನ್ಸೋದು. ಸೊ ಈ ಥರದ್ದು ನೀವು ತುಂಬ ಅಫೋರ್ಡಬಲ್ ಪ್ರೈಸಲ್ಲಿ ಈಸ್ಕೊಬೋದು. ಆ್ಯಂಡ್ ನೀವು ಕಣ್ಮುಚ್ಕೊಂಡು ಇವ್ರ ಪ್ರಾಡಕ್ಟ್ನ ನೀವು ಬೈ ಮಾಡ್ಬೋದು. ನಾನು ಆವಾಗಲೇ ಹೇಳ್ದಂಗೆ ಬಿಲ್ಡ್ ಕ್ವಾಲಿಟಿ ತುಂಬ ಚೆನ್ನಾಗಿದೆ, ಅಫೋರ್ಡಬಲ್ ಪ್ರೈಸ್ ಇದೆ. ಆ್ಯಂಡ್ ನೀವೇನಾದರೂ ಇಲ್ಲೇ ಬರ್ತೀರಾ ಅಂದರೆ ಶಾಪ್ಗೆ, ಅವ್ರು ಅಲ್ಲೇ ನಿಮ್ಗೆ ಯಾವ್ದು ಬೇಕು ಸೆಲೆಕ್ಟ್ ಮಾಡಿ ಅಲ್ಲೇ ನಿಮ್ಮ ಮುಂದೆನೇ ಫಿಟ್ ಮಾಡಿ ಕೂಡ ಕೊಟ್ಬಿಡ್ತಾರೆ. ಸೊ ಅದೊಂದು. ಆ್ಯಂಡ್ ಇದೊಂದು ಕಾರ್ ಯಾರೋ ಒಬ್ರಲ್ಲಿ ತೊಗೊತಾ ಇದ್ರು, ಸುಮ್ಮನೆ ನೋಡೋಣ ಅಂತ ನಾನು ಕೂತ್ಕೊಂಡೆ. ನಾನು ವೀರು ಇಬ್ಬರು ಕೂತ್ಕೊಂಡಿದ್ರು ಕೂಡ ಅದು ಒಂಚೂರು ಏನೋ ಅಳ್ಳಾಡಿಲ್ಲ, ಅಷ್ಟು ಚೆನ್ನಾಗಿದೆ. ಅವ್ರು ಹೇಳ್ತಾ ಇರ್ಬೇಕಾದ್ರೆ ninety K G hundred K ಜಿವರೆಗೂ ಎಲ್ಲ ಕೂತ್ಕೋಬೋದು ಅಂತಾರೆ. ತೊಗೊಳ್ಳೋದ್ರ ಮೇಲೆ ಒಂದೊಂದು ಜೀಪದು ಒಂದೊಂದು ವೆಯ್ಟ್ ಇರುತ್ತೆ. ಆ್ಯಂಡ್ ಸಖತ್ತಾಗಿರುತ್ತೆ ಆಯಿತಾ, ಓಡ್ಸೋಕೆ ಸಖತ್ ಮಜಾ ಆಗಿರುತ್ತೆ. ಆ್ಯಂಡ್ ಈ ಥರದ್ದು ಒಂದು ರಿಮೋಟ್ ಕೂಡ ಕೊಟ್ಟಿರ್ತಾರೆ. ರಿಮೋಟು ಅಷ್ಟೇ ತುಂಬಾ ಈಸಿಯಾಗಿ ಹ್ಯಾಂಡಲ್ ಮಾಡ್ಬೋದು ನಿಮ್ಮ ಮಕ್ಕಳನ್ನ ಕೂರ್ಸೋಕ್ಕೆ. ಆ್ಯಂಡ್ ಇವಾಗ ಎಷ್ಟೊಂದು ಜನ ಬರ್ಡೇ ಪಾರ್ಟಿಲೆಲ್ಲ ಎಂಟ್ರಿಗೆ ಕಾರ್ ಥರ ರೆಂಟಿಗೆ ತೊಗೋತಾರೆ. ಆ ರೆಂಟಿಗೆ ತೊಗೊಳ್ಳೋ ಬದಲು ಅದಕ್ಕಿಂತ ಅದ್ರ ಮೇಲೆ ಇನ್ನೊಂದು ಸ್ವಲ್ಪ ಹಾಕಿ ನೀವೇ ತೊಗೊಬಿಡ್ಬೋದು. ಮಕ್ಕಳು ಯಾವಾಗ ಬೇಕು ಆವಾಗ ಆಟ ಆಡ್ಕೋತಾರೆ ಮನೇಲಿ, ಸಖತ್ತಾಗೆ ಅವನ್ನ ಎಂಗೇಜ್ ಮಾಡಿ ಇಟ್ಕೊಳ್ಳೋಕ್ಕೆ ಹೆಲ್ಪ್ ಮಾಡುತ್ತೆ. ಜಾಸ್ತಿ ಟಿ ವಿ, ಐಪ್ಯಾಡ್ ಎಲ್ಲ ಕೊಡೋದಕ್ಕಿಂತ ಈ ಥರದನ್ನ ಕೊಡಿಸೋದು ತುಂಬಾ ಇಂಪಾರ್ಟೆಂಟ್. ಆ್ಯಂಡ್ ನಾವು ಕೂಡ ಒಂದು ವೀರುಗೆ ಬೈಕ್ ತಗೊಂಡು ಬಂದ್ವಿ. ನಾನು ಹೇಳ್ದನಲ್ಲ ನಂಗೆ ಬ್ಲೂ ಕಲರ್ ಸಖತ್ ಇಷ್ಟ ಆಯಿತು ಅಂತ. ಆ್ಯಂಡ್ ಮನೆಗೆ ನಿತಿನ್, ರಂಜು, ಗೋಪಿಯಣ್ಣ ಮತ್ತು ಸೋನು ಅವರೆಲ್ಲ ಬಂದಿದ್ದರು. ಅವತ್ತೇ ಫಿಟ್ ಕೂಡ ಮಾಡಿಬಿಡೋಣ ಅಂತ ಅವರೇ ಮಾಡ್ಕೊಡ್ತೀವಿ ಅಂದರು. ಇಲ್ಲ ನಾವೆಲ್ಲ ಮನೇಲಿ ಮಾಡ್ಕೋತೀವಿ ಅಂದ್ಬಿಟ್ಟು ತೊಗೊಂಡು ಬಂದ್ವಿ. ತುಂಬ ಈಸಿ, ಮ್ಯಾನ್ಯುವಲ್ ಕೂಡ ಕೊಟ್ಟಿರ್ತಾರೆ, ನೋಡಿಕೊಂಡು ಮಾಡ್ಕೊಂಬಿಡ್ಬೋದು. ಇವ್ರು ಮೂರು ಜನ ಕುತ್ಕೊಂಡು ಬರೀ ಹತ್ತು ನಿಮಿಷದಲ್ಲಿ ಫಿಟ್ ಮಾಡಿಬಿಟ್ರು. ಅಷ್ಟು ಈಸಿಯಾಗಿರುತ್ತೆ. ಆಲ್ಮೋಸ್ಟ್ ಎಲ್ಲ ಫಿಟ್ ಆಗಿರುತ್ತೆ. ಒಂದು ಚಿಕ್ಕ ಚಿಕ್ಕ ಐಟಮ್ ಏನಿರುತ್ತೆ ಅದು ಮಾತ್ರ ಫಿಟ್ ಮಾಡ್ಕೊಂಡ್ರೆ ಆಯಿತು. ನಿಮಗೆಲ್ಲ ನಮ್ಗೆ ಗೊತ್ತಾಗಲ್ಲ ಅಂದರೆ ಅವರೇ ಅಲ್ಲಿ ಫ್ರೀಯಾಗಿ ಕೂಡ ನಿಮಗೆ ಫಿಟ್ ಮಾಡಿಕೊಡ್ತಾರೆ. ಅದಕ್ಕೆ ಏನು ಚಾರ್ಜಸ್ ಕೂಡ ಮಾಡೋದಿಲ್ಲ. ಆ್ಯಂಡ್ ಸ್ಕ್ರೀನ್ ಮೇಲೆ ಹೋಗ್ತಾ ಇರೋ ವಾಟ್ಸಪ್ ನಂಬರ್ನ ಸೇವ್ ಮಾಡಿ ಇಟ್ಕೊಳ್ಳಿ. ನಿಮ್ಮ ಮಕ್ಕಳು ಬರ್ಡೇಗೆ ಇಲ್ಲ ಗಿಫ್ಟ್ ಆಪ್ಷನ್ಗೆ ನೀವು ಇಲ್ಲೇ ಹೋಗಿ ತೊಗೊಳ್ಳಿ. ನಾನು ಹೇಳ್ದಂಗೆ ಇವ್ರದ್ದೊಂದು ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಇದೆ. ನನ್ನ ಇನ್ಸ್ಟಾಗ್ರಾಮಲ್ಲಿ ನೀವು ಫಾಲೋ ಮಾಡ್ತಾಯಿದ್ರೆ ನಾನು ಅವ್ರದ್ದು ಒಂದು ಟ್ಯಾಗ್ ಕೂಡ ಮಾಡಿರ್ತೀನಿ, ನೀವು ನೋಡ್ಬೋದು. ಇಲ್ಲಾಂದರೆ ಕರ್ನಾಟಕ ಟಾಯ್ ಸ್ಟೋರ್ ಅಂತ ನೀವು ಸರ್ಚ್ ಮಾಡಿದ್ರೆ ನಿಮಗೆ ಸಿಗುತ್ತೆ. ಫಾಲೋ ಮಾಡಿ. ಅವ್ರು ಹೊಸ ಹೊಸ ಸ್ಟಾಕ್ಸ್ ಎಲ್ಲ ಬಂದಾಗ ಆ್ಯಂಡ್ ಯಾವ ಥರ ಇರುತ್ತೆ ಅನ್ನೋದೆಲ್ಲ ಒಂದಷ್ಟು ಶೇರ್ ಮಾಡ್ಕೋತಾ ಇರ್ತಾರೆ. ಸೊ ನಿಮ್ಗೆ ಯಾವ ಥರ ಬೇಕು, ನಿಮ್ಮ ಬಜೆಟಲ್ಲಿ ಯಾವ್ದು ಬರುತ್ತೆ ನೀವು ಅದನ್ನು ಹೋಗಿ ಪರ್ಚೇಸ್ ಮಾಡ್ಬೋದು. ಸೊ ಸಖತ್ತಾಗಿದೆ. ಹೇಗಿದೆ ವೀರದು ಹೊಸ ಬೈಕ್ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಹೇಳಿ ಆಯಿತಾ. ನನಗಂತೂ ಸಖತ್ ಇಷ್ಟ ಆಯಿತು, ಸುನಿಗೂ ಕೂಡ ಸಖತ್ ಇಷ್ಟ ಆಯಿತು.
ವೀರೋಗೆ ಗಾಡಿ ಬೇಡ ಆಗ ರಂಜು, ಗೊಂಬೆ ಪಾಪು ಕೊಟ್ಬಿಡೋಣ.
ಹಾ. ಹಾ, ಕೊಟ್ಬಿಡಣ ಕೊಟ್ಬಿಡಣ.
ತಾತ ಯಾರ್ದೇಳು ಗಾಡಿ? ಗೊಂಬೆದು ಗೊತ್ತಾ?
ಅವಳು ಕೇಳು.
ಗೊಂಬೆ, ಇದು ಯಾರ್ದಪ್ಪ ಗಾಡಿ? ನಿಂದ ವೀರುದಾ?
ಯಾರ್ದದು ಗಾಡಿ ವೀರು?
ಯಾರ್ದಿದು?
ಹಾಂ, ಎರಡು ಆಯ್ತು ಇದು.
ವೀರುದಾ? ಅವಳು ನಂದಂತಳ ಅವಳು.
ಎರಡು ಆಯ್ತು.
ನಿನ್ ಚಾರ್ಜರ್ ಪಾಯಿಂಟ್ ಎಲ್ಲಿದ್ವು?
ಅಲ್ಲಿ ಒಳಗೆ.
ನಾನ್
ಬ್ರೋ,
ಗಾಡಿ
ರೆಡ್ ರೆಡ್ ಬೇಡ ಅನ್ಬಿಟ್ಟು ಬ್ಲೂ ತಗೊಂಡೆ.
ಗಾಡಿ.
ನನ್ಗೇನ್ ಗೊತ್ತಾ? ಎಲ್ಲ ಇರೋದಿಲ್ಲ ಎಲ್ಲಾದ್ರು.
ಹಾ, ಇವ್ರ ಹಂಗು ರೆಡ್ ರೆಡ್ ತಗೊಳ್ಳಿ ಅಂದ್ರು, ನಾನ್ ರೆಡ್ ಬೇಡ ಅಂದೆ.
ಏ, ಮೊಬೈಲ್ ಬಿದ್ದೋಯ್ತದೆ.
ನಿನ್ ಇವನ್ ವೀರು ಓದಿತಾ ಇದ್ದ, ಅದಕ್ಕೆ ನಾನು ಈ ಬ್ಲೂ ಇರ್ಲಿ ಅನ್ಬಿಟ್ಟು ಬ್ಲೂ.
ಚೆನ್ನಾಗಿದೆ ಕಲರ್. ಎಲ್ಲ ರೆಡ್ ನೋಡಿ.
ಹಿಂಗಣ್ಣ, ಹಿಂಗೆ.
ಈಗ ರಿವರ್ಸ್ ಕರ್ಕೊಬ,
ಕುತ್ಕೋ.
ಹಂಗೆ ಕೂತ್ಕೋ, ರಿವರ್ಸ್ ಕೂತ್ಕೋ.
ಇಟ್ಕೋ.
ವಾವ್, ಇವಾಗ ಆ ಸಿಸ್ಟಮ್ ಎಲ್ಲ ಏನೇನಿದೆ ತೋರಿಸೋದು. ಹಾಂ, ಅಲ್ಲಿ ಒತ್ತಿ ಪ್ರೆಸ್ ಮಾಡಿ.
ಹ್ಞೂ ಇಲ್ಲ, ಸಾಂಗ್
ಆರನ್ ಮಾಡು ವೀರ, ವೀರ ಆರನ್ ಮಾಡು, ಆರ. ಹಾಂ,
ತುಂಬ ಸಾಂಗ್ಸ್ ಎಲ್ಲ ಬರುತ್ತೆ ಮಕ್ಳಿಗೆ ಇಷ್ಟ ಆಗೋ ಥರದ್ದು, ಬಟ್ ಕಾಪಿ ರೈಟ್ಸ್ ಆಗುತ್ತೆ ಅಂದ್ಬಿಟ್ಟು ನಾನು ಅದನ್ನು ಶೇರ್ ಮಾಡಿಲ್ಲ ಅಷ್ಟೇ. ಆ್ಯಂಡ್ ಅವ್ರಿಗೆ ಇಷ್ಟ ಆಗೋ ಬೇಬಿ ಶಾರ್ಕ್ ಆ ಥರದ್ದೆಲ್ಲ ಸಾಂಗ್ಸ್ ಎಲ್ಲ ಕೂಡ ಬರುತ್ತೆ. ಸೊ ಮಕ್ಳಿಗೆ ಓಡಿಸುವಾಗ ಒಂಥರ ಸಾಂಗ್ ಕೇಳ್ತಾ ಇರ್ತಾರಲ್ಲ, ಇಷ್ಟ ಆಗುತ್ತೆ. ಮಕ್ಕಳು ದೊಡ್ಡವರಾದಮೇಲೆ ಅವರೇ ಮ್ಯಾನ್ಯುವಲಿ ಚೆನ್ನಾಗಿ ಓಡಿಸ್ತಾರೆ ಅನ್ನುವಾಗ ನೀವು ಇದನ್ನೆಲ್ಲ ಯೂಸ್ ಮಾಡ್ಬೋದು. ಬ್ರೇಕ್ ಆಗಿರ್ಬೋದು, ಆಕ್ಸಿಲೇಟ್ರ್ ಎಲ್ಲ ಇರುತ್ತೆ. ಒಂಥರ ಒರಿಜಿನಲ್ ಬೈಕೇ ಓಡಿಸ್ತಾ ಇದ್ದೀವಿ ಅನ್ನೋ ಒಂದು ಫೀಲ್ ಇರುತ್ತೆ.
ಹ್ಞೂ ಹ್ಞೂ ಓಡಿಸು. ಹಾಂ, ಅದವನಿಗೆ ಹಿಂದೆ ತೋರಿಸು.
ಮಾಡು.
ಹಿಂಗೆ ಮಾಡೋರ ಇಲ್ಲಿ.
ಮುಂದೆ ಮುಂದೆ ಮುಂದೆ.
ಅದು ರಿವರ್ಸ್ದಲ್ಲಿ ರಿವರ್ಸ್ ಅದು ಹೆಂಗಿದೆ?
ಇದ ಇದು ರಿವರ್ಸ್ ಹಿಂದಕ್ಕೆ, ಇದು ಹಿಂದಕ್ಕೆ ಒತ್ತಿದ್ರೆ ಇದು ಸ್ಟೇಬಲ್.
ಹ್ಞೂ ಹ್ಞೂ ಹಿಂದೆ ಹೋಗುತ್ತೆ. ಹಾಂ
ಇದು ನೂಡ್ ನೂಡ್ಲ್ಗೆ ಹಾಕೋದು, ಇದು ಇದು ಮುಂದೆ ಹಾಕೋದು.
ಹಾಂ ಹಾಂ ಓಡಿಸು.
ಇದು ಇಲ್ಲಿ ಕೀ, ಇದು key.
Key on and off. ಹ್ಞೂ
ಓಡ್ಸ್
ಅದಲ್ಲಿ ಇದು ಓಡ್ಸೋದು ತೋರ್ಸು ಅವನಿಗೆ.
ಹಂಗನ್ನ ವಿಂಡೋ. ಇಲ್ಲಿ ಇಲ್ಲಿ
ಓಡ್ಸು, ಮಾಡು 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 ಮಾಡು.
ಹಿಡ್ಕೊ, ಇದು ಹಿಡ್ಕೊ, ಓಡ್ಸ್ ಹಿಂಡು ಹಿಂಡು ಹಿಂಗಿದೆ.
ನೋಡಿದ್ರಲ್ಲ, ವೀರು ಸಖತ್ ಎಂಜಾಯ್ ಮಾಡ್ತಾನೆ. ಗೊಂಬೆ ಕೂಡ ಮನೆಗೆ ಬಂದಾಗ ಅವಳು ಸಖತ್ ಎಂಜಾಯ್ ಮಾಡ್ತಾಳೆ. ಸೊ ಈಗಂತೂ ಪ್ರತಿಯೊಬ್ಬರು ನಾನು ನೋಡಿರಂಗೆ ಮಕ್ಳಿಗೆ ಈ ಥರ ಕಾರ್, ಬೈಕ್ ಕೊಡಿಸೇ ಕೊಡಿಸ್ತಾರೆ. ಯಾಕಂದರೆ ನಾವಂತೂ ಅದನ್ನೆಲ್ಲ ನೋಡಿಲ್ಲ, ಯೂಸ್ ಮಾಡಿಲ್ಲ. ನಮ್ಮ ಮಕ್ಕಳಾದರೂ ಈ ಥರದ್ದೆಲ್ಲ ಯೂಸ್ ಮಾಡಲಿ, ನೋಡಲಿ ಅನ್ನೋ ಒಂದು ಖುಷಿ ತಂದೆ ತಾಯಿಗಿದ್ದೇ ಇರುತ್ತೆ. ಸೊ ನೀವು ಏನಾದರೂ ಪ್ಲ್ಯಾನ್ ಮಾಡ್ತಾಯಿದ್ರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ಕಾಂಟ್ಯಾಕ್ಟ್ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ, ಕರ್ನಾಟಕ ಟಾಯ್ ಸ್ಟೋರ್ನ ವಿಸಿಟ್ ಮಾಡಿ. ನಿಮ್ಗೆ ಯಾವುದು ಬೇಕು ನೋಡಿ ಆ ಕಾರ್ನ ಸೆಲೆಕ್ಟ್ ಮಾಡಿ, ಇಲ್ಲ ಬೈಕ್ ನೋಡಿ ಸೆಲೆಕ್ಟ್ ಮಾಡಿ. ಹೆಣ್ಮಕ್ಳಾದರೆ ವೆಸ್ಪಾ ಎಲ್ಲ ಇದೆ. ಹೆಣ್ಮಕ್ಳಿಗೂ ಏನು ಕಮ್ಮಿ ಇಲ್ಲಪ್ಪ, ಅವ್ರಿಗೂ ಒಂದು ಬೆನ್ಸ್ ಕೊಡಿಸ್ಬೋದು. ಸೊ ಆ ಥರ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ನೋಡಿ ಆ ಥರದ್ದು ಪರ್ಚೇಸ್ ಮಾಡ್ಬೋದು. ತುಂಬ ಅಫೋರ್ಡೆಬಲ್ ಪ್ರೈಸ್ ಇರುತ್ತೆ. ನನ್ನ ವೀಡಿಯೋಸ್ನ ತೋರಿಸಿ ಎಕ್ಸ್ಟ್ರಾ ಡಿಸ್ಕೌಂಟ್ನ ಪಡ್ಕೊಳ್ಳಿ. ಆ್ಯಂಡ್ ಅಷ್ಟು ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಒಂದಷ್ಟು ಫೋಟೋಸ್ ಎಲ್ಲ ಇತ್ತು, ಅದನ್ನು ಶೇರ್ ಮಾಡಿದ್ದೀನಿ. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಆ್ಯಂಡ್ ತುಂಬ ಹೆಲ್ಪ್ಫುಲ್ ಆಗಿದೆ ಅನ್ಕೊತೀನಿ. ತುಂಬ ಇನ್ಫ್ ಇನ್ಫಾರ್ಮೇಟಿವ್ ವೀಡಿಯೋ ಕೂಡ. ಯಾಕಂದರೆ ಎಲ್ಲ ತಂದೆ ತಾಯಿಗೂ ಇದೊಂದು ಆಸೆ ಇರುತ್ತೆ ಅಲ್ವಾ, ಸೊ ಮಿಸ್ ಆಗಬಾರ್ದು ಕಾಂಟ್ಯಾಕ್ಟ್ ಡೀಟೇಲ್ಸ್ ಅಂತ. ಸೊ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಅಡ್ರೆಸ್ ಎಲ್ಲ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಬರಲಾ, ಬಾಯ್, ಲಾಟ್ಸ್ ಆಫ್ ಲವ್.